ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಯಾವ ರಾಶಿಯವರು ಯಾವ ಹರಳನ್ನು ಧರಿಸಬೇಕು, ಧರಿಸಬೇಕಾದ್ರೆ ಯಾವ ಮಂತ್ರವನ್ನ ಪಠನೆ ಮಾಡಬೇಕು, ಯಾವ ರೀತಿ ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ನೋಡಿ, ಮೇಷರಾಶಿಯವರ ಅದೃಷ್ಟದ ರತ್ನ ಮತ್ತೆ ಹರಳು ಹವಳ. ಹವಳವನ್ನ ಚಿನ್ನದ ಉಂಗುರದಲ್ಲಿ ಸೇರಿಸಿ ಮಂಗಳವಾರ ನೀವು ಧರಿಸಿ. ನೀವು ಧರಿಸಬೇಕಾದ್ರೆ ಈ ಮಂತ್ರವನ್ನ ಹೇಳೋದ್ರ ಮುಖಾಂತರ ಧರಿಸಿದ್ರೆ ಬಹಳಷ್ಟು ಒಳ್ಳೆಯದು. ಓಂ ಭೌ ಭೌಮಾಯ ಅನ್ನುವಂತಹ ಮಂತ್ರ ಬರೆದಿಟ್ಕೊಳ್ಳಿ. ಮೇಷರಾಶಿಯವರಿಗೆ ಹವಳ ಬಹಳಷ್ಟು ಚೆನ್ನಾಗಿ ಆಗಬರುತ್ತೆ. ಚಿನ್ನದ ಉಂಗುರದಲ್ಲಿ ಮಂಗಳವಾರ ಹವಳದ ಉಂಗುರವನ್ನು ಧರಿಸಿದ್ರೆ ಬಹಳ ಒಳ್ಳೆಯದು. ನೋಡಿ, ಹವಳ ಧರಿಸೋದ್ರಿಂದ ದೈಹಿಕವಾಗಿ ಉತ್ತಮ ಆರೋಗ್ಯ ಲಭಿಸುತ್ತೆ, ರಕ್ತ ಶುದ್ಧೀಕರಣ ಆಗುತ್ತೆ, ಧೈರ್ಯ ಶಕ್ತಿ ಹೆಚ್ಚಾಗುತ್ತೆ. ಮಹಿಳೆಯರಿಗೆ ಸೂಕ್ತ ಸಮಯದಲ್ಲಿ ವಿವಾಹವಾಗುವುದಕ್ಕೂ ಕೂಡ ಸಾಧ್ಯ ಆಗುತ್ತೆ. ದುಷ್ಟಶಕ್ತಿ, ನಕಾರಾತ್ಮಕ ಸೆಳೆತದಿಂದ ರಕ್ಷಣೆ ಕೂಡ ಸಿಗತ್ತೆ. ಅದರ ಜೊತೆಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಕೂಡ ಹವಳವನ್ನು ಧರಿಸಬಹುದು, ಬಹಳಷ್ಟು ಒಳ್ಳೆಯದು. ವೃಶ್ಚಿಕ ರಾಶಿಯವರಿಗೆ ಹವಳ ಆಗಬರತ್ತೆ. ನೋಡಿ, ವೃಷಭ ರಾಶಿ. ನೋಡಿ, ವೃಷಭ ರಾಶಿಯವರಿಗೆ ವಜ್ರ ಮತ್ತೆ ನೀಲಮಣಿ ಬಹಳಷ್ಟು ಚೆನ್ನಾಗಿ ಆಗ್ಬರತ್ತೆ. ಶುಕ್ಲ ಪಕ್ಷದ ಶುಕ್ರವಾರ ಈ ರತ್ನವನ್ನ ಧರಿಸ್ಕೊಳ್ಳಿ. ಧರಿಸ್ಬೇಕಾದ್ರೆ ಓಂ ಶುಂ ಶುಕ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪಿಸಿ. ವಜ್ರ ಮತ್ತೆ ನೀಲಮಣಿ ಇದನ್ನ ಯಾಕೆ ಧರಿಸಬೇಕು ವೃಷಭ ರಾಶಿಯವರು? ಧೈರ್ಯವಂತರಾಗ್ತಾರೆ, ಶಕ್ತಿಶಾಲಿಗಳಾಗ್ತಾರೆ, ಬುದ್ಧಿವಂತ ವ್ಯಕ್ತಿಗಳಾಗ್ತಾರೆ, ಮತ್ತೆ ಬೆಂಕಿಯ ಅಪಾಯದಿಂದ ರಕ್ಷಣೆಯನ್ನ ಹೊಂದಬಹುದು. ಪುರುಷರಲ್ಲಿ ಲೈಂಗಿಕ ಅಸ್ವಸ್ಥತೆಯನ್ನ ಸುಧಾರಿಸುತ್ತೆ, ಫಲವತ್ತತೆಯನ್ನ ಹೆಚ್ಚು ಮಾಡುತ್ತೆ. ಪುತ್ರ ಸಂತಾನ ಬಯಸುವಂತ ಮಹಿಳೆಯರು ವಜ್ರವನ್ನ ಯಾವುದೇ ಕಾರಣಕ್ಕೂ ಕೂಡ ಧರಿಸಬೇಡಿ. ಸಂತಾನ ಅಥವಾ ಸೂಕ್ತ ಸಂತಾನವನ್ನೇ ಬಯಸುವವರು ಆತ್ಮಾವಲೋಕನ ಮಾಡ್ಕೊಂಡು ನಂತರ ಹರಳುಗಳನ್ನ ಧರಿಸಬೇಕಾಗತ್ತೆ. ಲಗ್ನದಲ್ಲಿ ಯಾವ ಗ್ರಹ ಇದೆ ಅನ್ನೋದನ್ನ ಪರಿಶೀಲನೆ ಮಾಡೋದು ಕೂಡ ಬಹಳಷ್ಟು ಒಳ್ಳೆಯದು. ಇನ್ನು ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯವರಿಗೆ ಪನ್ನ ಅಥವಾ ಪಚ್ಚೆಯ ಹರಳು ಬಹಳಷ್ಟು ಶುಭ. ಇದು ಬಹಳ ಅದೃಷ್ಟದ ಹರಳು. ಬುಧವಾರ ಧರಿಸಿದ್ರೆ ಬಹಳಷ್ಟು ಒಳ್ಳೆಯದು. ಧರಿಸಬೇಕಾದ್ರೆ ಓಂ ಭೂಂ ಬುಧಾಯ ನಮಃ ಅನ್ನುವ ಮಂತ್ರವನ್ನ ಹೇಳ್ಕೊಳ್ಳಿ. ಪನ್ನ ಅಥವಾ ಪಚ್ಚೆ ಈ ಹರಳನ್ನ ಧರಿಸೋದ್ರಿಂದ ಬಡತನ ನಿವಾರಣೆಯಾಗುತ್ತೆ, ಮನಸ್ಸಲ್ಲಿ ಶಾಂತಿ ಮೂಡುತ್ತೆ, ವಿದ್ಯಾರ್ಥಿಗಳಿಗೆ ಪರೀಕ್ಷೆಯಲ್ಲಿ ಯಶಸ್ಸನ್ನ ತಂದುಕೊಡುತ್ತೆ. ಗಂಟಲು, ಶೀತ, ಕೆಮ್ಮು ಇನ್ನಿತರ ಆರೋಗ್ಯ ಸಮಸ್ಯೆ ಇದ್ರೆ ಎಲ್ಲವೂ ಕೂಡ ನಿವಾರಣೆಯಾಗುತ್ತೆ, ಮಾನಸಿಕ ಏಕಾಗ್ರತೆ ಹೆಚ್ಚಾಗತ್ತೆ ಅಂತಾನೆ ಹೇಳಬಹುದು. ಮತ್ತೆ ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಅನುಕೂಲವಾಗುವಂತಹ ರತ್ನ ಮೋತಿ ಅಥವಾ ಮುತ್ತು. ಮುತ್ತು ಬಹಳಷ್ಟು ಚೆನ್ನಾಗಿ ಆಗಬರುತ್ತೆ. ಸೋಮವಾರ ಧರಿಸ್ಕೊಳ್ಳಿ ಬೆಳ್ಳಿಯ ಉಂಗುರದಲ್ಲಿ ಅಥವಾ ಅನುಕೂಲತೆ ಇದ್ರೆ ಚಿನ್ನದ ಉಂಗುರದಲ್ಲಿ. ಧರಿಸಬೇಕಾದ್ರೆ ಈ ಮಂತ್ರ ಓಂ ಸೋಂ ಸೋಮಾಯ ನಮಃ ಅನ್ನುವಂತಹ ಮಂತ್ರವನ್ನ ಹೇಳಿಕೊಂಡು ಧರಿಸಿ. ಮುತ್ತನ್ನ ಧರಿಸೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ನೆನಪಿನ ಶಕ್ತಿ, ಜ್ಞಾನ ಹೆಚ್ಚಾಗತ್ತೆ, ಬುದ್ಧಿಶಕ್ತಿ ಹೆಚ್ಚಾಗತ್ತೆ, ಕೋಪ ಕಡಿಮೆಯಾಗತ್ತೆ, ನಿದ್ರಾಹೀನತೆ, ಹಲ್ಲಿನ ತೊಂದರೆ, ಮೂತ್ರದ ಕಾಯಿಲೆ ಇರುವವರಿಗೂ ಕೂಡ ಒಳ್ಳೆಯ ಪರಿಹಾರ. ಪುರುಷರಿಗೆ ಸೂಕ್ತ ಸಮಯದಲ್ಲಿ ವಿವಾಹವಾಗುವುದಕ್ಕೂ ಕೂಡ ಮುತ್ತು ಬಹಳಷ್ಟು ಸಹಾಯ ಆಗತ್ತೆ.
ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಾಣಿಕ್ಯ ರೂಬಿ ಬಹಳಷ್ಟು ಅನುಕೂಲಕರ. ಮಾಣಿಕ್ಯ ರೂಬಿ ಬಹಳ ಚೆನ್ನಾಗಿ ಆಗಬರುತ್ತೆ. ಬುಧವಾರ ಧರಿಸಿ, ಬುಧವಾರ ಬೆಳಗ್ಗೆ ಧರಿಸಿದ್ರೆ ಬಹಳಷ್ಟು ಒಳ್ಳೆಯದು. ಈ ಮಂತ್ರ ಹೇಳ್ಕೊಳ್ಳಿ ಸಿಂಹರಾಶಿಯವರು. ಓಂ ಗೃಣಿ ಸೂರ್ಯಾಯ ನಮಃ ಅನ್ನುವಂತಹ ಮಂತ್ರವನ್ನು ಹೇಳೋದ್ರ ಮುಖಾಂತರ ಹೇಳಿ ಧರಿಸೋದ್ರಿಂದ ಬಹಳಷ್ಟು ಒಳ್ಳೆಯದು. ಬರ್ಕೊಳ್ಳಿ, ಓಂ ಗೃಣಿ ಸೂರ್ಯಾಯ ನಮಃ. ಭಯ, ದುಃಖ ಈ ಥರ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಧೈರ್ಯದಿಂದ ಇರ್ತೀರಾ. ಉದ್ಯೋಗ ಕ್ಷೇತ್ರದಲ್ಲಿ ಉನ್ನತ ಸ್ಥಾನ, ಮೂಳೆಗೆ ಸಂಬಂಧಪಟ್ಟಂಥ ಆರೋಗ್ಯ ಸಮಸ್ಯೆ, ತಲೆನೋವಿನ ಸಮಸ್ಯೆಯೂ ಕೂಡ ನಿವಾರಣೆಯಾಗುತ್ತೆ. ಮತ್ತು ಒಂದಷ್ಟು ಅದೃಷ್ಟಗಳನ್ನು ಪಡ್ಕೊಳ್ತೀರಾ ಸಿಂಹರಾಶಿಯವರು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಅನುಕೂಲಕರವಾದಂಥ ಹರಳು ಪನ್ನ ಅಥವಾ ಪಚ್ಚೆ. ಬುಧವಾರ ಈ ಹರಳನ್ನು ಧರಿಸ್ಕೊಳ್ಳಿ. ಬೆಳ್ಳಿಯಲ್ಲಾದರೂ ಧರಿಸ್ಕೋಬಹುದು, ಬೆಳ್ಳಿ ಉಂಗುರದಲ್ಲಿ ಅಥವಾ ಚಿನ್ನದಲ್ಲಾದ್ರೂ. ಧರಿಸೋಕ್ಕಿಂತ ಮುಂಚೆ ಈ ಮಂತ್ರ ಹೇಳಿ, ಓಂ ಬೂಂ ಬುಧಾಯ ನಮಃ. ಪ್ರಯೋಜನ, ಪಚ್ಚೆ ಹರಳನ್ನು ಧರಿಸೋದ್ರಿಂದ ಬಹಳ ಒಳ್ಳೆಯದಾಗತ್ತೆ, ಬಡತನ ನಿವಾರಣೆಯಾಗತ್ತೆ, ಶಾಂತಿಯುತವಾಗಿರುತ್ತೆ, ಯಶಸ್ಸಿನ ಜೀವನವನ್ನು ನಡೆಸ್ತೀರಾ. ಕೆಮ್ಮು ಗಂಟಲಿಗೆ ಸಂಬಂಧಪಟ್ಟಂಥ ಆರೋಗ್ಯ ಸಮಸ್ಯೆ ಇದ್ದರೆ ಬಹುಬೇಗ ನಿವಾರಣೆಯಾಗತ್ತೆ. ಕೆಲಸದಲ್ಲಿ ತೊಂದರೆ ಇದ್ದರೆ ಎಲ್ಲವನ್ನ ಕೂಡ ಆ ಹರಳು ತೊಡೆದು ಹಾಕತ್ತೆ, ತೆಗೆದು ಹಾಕತ್ತೆ ಅಂತಲೇ ಹೇಳಬಹುದು. ನೀಲಮಣಿಯನ್ನು ಕೂಡ ಧರಿಸಬಹುದು ಕನ್ಯಾ ರಾಶಿಯವರು. ನೀಲಮಣಿ ಕೂಡ ಆಗ ಬರುತ್ತೆ ಕನ್ಯಾ ರಾಶಿಯವರಿಗೆ. ಉಳಿದಂತಹ ರಾಶಿಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ.